ಹಾಯ್ ಎವ್ರಿವನ್, ಇದು ಹಬ್ಬ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ತವ್ರ ಮನೆಗೆ ಹೋಗ್ತಾ ಇರೋಂಥ ವ್ಲಾಗ್ ಆಗಿರುತ್ತೆ. ನನ್ನ ಹಸ್ಬೆಂಡ್ ಊರು ಮತ್ತು ನಮ್ಮೂರ್ಗು ತುಂಬ ದೂರ ಏನಿಲ್ಲ, ಒಂದೂವರೆ ಕಿಲೋಮೀಟ್ರ್ ಅಥವಾ ಎರಡು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲೇ ಇಬ್ಬರು ಊರು ಕೂಡ ಇರೋದು. ಇನ್ನು ಇನ್ನು ಮಧ್ಯ ಬರೋವಾಗ ಒಂದು ಕೆರೆ ಕೂಡ ಕನೆಕ್ಟ್ ಆಗುತ್ತೆ ಅವ್ರವ್ರಿಗೂ ಮತ್ತು ನಮ್ಮೂರಿಗೂ ಮಧ್ಯದಲ್ಲಿ. ಇನ್ನು ನಾನು ಮನೆಗೆ ಹೋಗಾದ್ಮೇಲೆ ಯಾವುದೇ ರೀತಿಯಾದಂಥ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇದು ಒನ್ ಡೇ ಅಥವಾ ಟೂ ಡೇಸ್ ಬಿಟ್ಟು ವ್ಲಾಗ್ನ ಮಾಡ್ತಾ ಇರೋದು. ಅಷ್ಟೇ ಅವರು ಊರಿಗೆ ಮತ್ತೆ ಬಂದಿದ್ರ, ಆವಾಗ ನಾವು ತೋಟಕ್ಕೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇಲ್ಲಿ ಫಸ್ಟ್ ನಾವು ಬರ್ತಾ ಇರಬೇಕಾದ್ರೆ ಚಿಕ್ಕ ವಯಸ್ಸಿನಲ್ಲಿ ಇಲ್ಲಿ ತರಕಾರಿ ಹೂವು ಎಲ್ಲ ಹಾಕ್ತಾಯಿದ್ರು. ಆದರೆ ಈಗೆಲ್ಲ ಪಾಳು ಬಿದ್ದಿದೆ. ಏನು ಅಷ್ಟೊಂದು ಯಾರೂ ಕೂಡ ವ್ಯವಸಾಯ ಮಾಡ್ತಾನೇ ಇಲ್ಲ ಅಂತ ಅನಿಸುತ್ತೆ. ಎಲ್ಲ ಒಂಥರ ಕಾಡು ಕಾಡು ರೀತಿ ಆಗಿತ್ತು. ನಾವು ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇರ್ಬೇಕಾದ್ರೆ ಇಲ್ಲೆಲ್ಲನೂ ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ವ್ಯವಸಾಯ ಮಾಡ್ತಾ ಇರೋರು, ಯಾವಾಗೂ ಜನ ಇದ್ದಂಗೆ ಇರೋರು. ಆದರೆ ಇವಾಗ ಜನನೂ ಕೂಡ ಕಮ್ಮಿ ಆಗಿದ್ದಾರೆ, ಹಾಗೆ ವ್ಯವಸಾಯ ಮಾಡೋದು ಕೂಡ ತೀರಾ ಕಮ್ಮಿ ಆಗಿದೆ. ಇಲ್ಲಿ ಒಂದು ಚಾನಲ್ ಇದೆ. ಆ ಚಾನಲ್ನಲ್ಲಿ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಅಕ್ಕಪಕ್ಕದವರು, ಮನೆಯವರು, ನಮ್ಮಪ್ಪ ಎಲ್ಲರೂ ಕೂಡ ಸೇರಿಕೊಂಡು ಅಲ್ಲಿ ಮೀನು ಹಿಡಿಯೋರು. ಅವಾಗ ಅದನ್ನ ನೋಡೋಕ್ಕೆ ಅಂತಲೇ ನಮಗೆ ಸಿಕ್ಕಾಪಟ್ಟೆ ಖುಷಿಯಾಗೋದು. ಮಿಕ್ಕಿರುವಂಥ ಸಣ್ಣ ಸಣ್ಣ ಮೀನನ್ನೆಲ್ಲ ತೊಗೊಬಂದು ನಾವು ಚಿಕ್ಕ ಮಕ್ಕಳೆಲ್ಲ ನಮ್ಮ ತೊಟ್ಟಿ ಇದ್ದರೆ ಅದಕ್ಕೆ, ಇಲ್ಲಾಂದರೆ ಯಾವ್ದಾದ್ರು ಒಂದು ಪಾಟ್ ಥರ ಆ ಥರದ್ಕೆಲ್ಲ ಹಾಕ್ಬಿಟ್ಟು ಬಿಡೋವು. ಆಗ ಚಿಕ್ಕ ಚಿಕ್ಕದು ಒಂದು ಜಾಸ್ತಿ ದಿನ ಇರ್ತಾನೆ ಇರಲಿಲ್ಲ, ಸತ್ತೋಗ್ಬಿಡೋದು ಬೇಗ. ಆದರೂ ಕೂಡ ಆ ಮೆಮೊರೀಸ್ ಎಲ್ಲ ತುಂಬಾ ಖುಷಿಯಾಗುತ್ತೆ ಈಗ ನೆನೆಸ್ಕೊಂಡ್ರೆ. ಆ ಲೈಫ್ ಮತ್ತೆ ಮರಳಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಫೀಲಿಂಗ್ ಆಗುತ್ತೆ. ಇದು ಇನ್ನು ನಮ್ಮ ತೋಟ ಸುತ್ತಮುತ್ತ ಎಲ್ಲನೂ ಬೆಟ್ಟ ಗುಡ್ಡ ಮರ ಗಿಡ ಎಲ್ಲನೂ ಕೂಡ ತುಂಬಾ ತಂಪು ವಾತಾವರಣ ಅಂತಲೇ ಹೇಳ್ಬೋದು. ನಾನು ತುಂಬ ದಿನ ಆದಮೇಲೆ ಬಂದಿರೋದ್ರಿಂದ, ಅಂದರೆ ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ಆಗಿಬಿಟ್ಟಿದೆ ಆವಾಗ ಬಂದಿದ್ದರಿಂದ ಇದೆಲ್ಲ ಏನೋ ಒಂಥರ ಹೊಸ ಫೀಲಿಂಗ್ ಆಗ್ತಾಯಿತ್ತು ನನಗೆ. ಇಲ್ಲಿಗೆ ಬಂದಾಗ ನನಗೆ ತುಂಬ ಖುಷಿ ಆಗುತ್ತೆ ಮತ್ತು ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇಲ್ಲಿ ನನ್ನ ತುಂಬಾ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಅಂತೂ ಇಲ್ಲಿದೆ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಈಗಲೂ ಕೂಡ ಖುಷಿ ದುಃಖ ಎರಡೂ ಕೂಡ ಒಟ್ಟೊಟ್ಟಿಗೆ ಆಗುತ್ತೆ. ಹಾಗೇ ಮೇಯ್ನ್ ಥಿಂಗ್ ಅಂತ ಅಂದರೆ ನನ್ನಪ್ಪ, ಅವ್ರನ್ನ ಕೂಡ ತುಂಬಾ ಮಿಸ್ ಮಾಡ್ಕೊತೀನಿ. ಈ ಜಾಗಕ್ಕೆ ಬಂದಾಗ ನನಗೆ ಅವರೇ ನೆನಪಾಗ್ತಾ ಇರ್ತಾರೆ. ಇಲ್ಲೆಲ್ಲ ಓಡಾಡ್ತಾ ಇದ್ದಿದ್ದು, ಇಲ್ಲಿದ್ದಿದ್ದು ಎಲ್ಲನೂ ಕೂಡ ಈಗಲೂ ಕೂಡ ಹಾಗೇ ನೆನಪಾಗುತ್ತೆ. ತುಂಬ ವರ್ಷದ ಮೆಮೊರೀಸ್ ಅಂತೂ ಇಲ್ಲಿದೆ. ಯಾಕೆಂದರೆ ನಾನು ಬುದ್ಧಿ ಬರೋ ಮುಂಚೆಯಿಂದ ಅಂತಂದರೆ ನಾನು ಒಂದನೇ ಕ್ಲಾಸಿಂದನೂ ಅಂತ ಅನಿಸುತ್ತೆ ಆವಾಗ ನಾನು ಬಂದಿದ್ದು ಇಲ್ಲಿಗೆ. ಅಲ್ಲಿಂದ ಹಿಡಿದು ನಮ್ಮಪ್ಪ ತೀರೋಗೋವರೆಗೂ ಕೂಡ ನಾನು ಇಲ್ಲೇ ಇದ್ದಿದ್ದು. ನೈನ್ತ್ವರೆಗೂ ಕೂಡ ನಾನು ಇಲ್ಲೇ ನಮ್ಮ ಅರ್ಧ ಜೀವನನ ಕಳೆದಿದ್ದು. ಇಲ್ಲೆಲ್ಲ ಅವಾಗ ಅಷ್ಟು ಮಕ್ಕಳು ಆಟ ಆಡೋದಕ್ಕೆ ಬೇರೆ ಜೀವನನೇ ನಾನು ನೋಡಿಲ್ಲ ಅಂತ ಅನಿಸುತ್ತೆ. ಅಂದರೆ ಹೊರಗಿನ ಪ್ರಪಂಚ ಯಾವ ರೀತಿ ಇದೆ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಬೇರೆ ಯಾವುದ್ರ ಬಗ್ಗೆನೂ ಕೂಡ ಅಷ್ಟೊಂದು ನಮಗೆ ಗೊತ್ತಿರಲಿಲ್ಲ. ಮೊಬೈಲ್ ಆಗಿರ್ಬೋದು ಅಥವಾ ಇನ್ನೊಂದು ಇನ್ನೊಂದು ಯಾವುದ್ರ ಬಗ್ಗೆನೂ ಕೂಡ ಅಷ್ಟೊಂದು ತಿಳ್ಕೊತಾ ಇರಲಿಲ್ಲ. ಬರೀ ಯಾವಾಗಲೂ ಕೂಡ ನಾನು ಮರ, ಪಕ್ಷಿ, ಬೆಕ್ಕು ಮತ್ತು ಹಸು ಇದರಲ್ಲೇ ಕಾಲ ಕಳೆದವಳು. ಅಷ್ಟೊಂದು ಯಾವುದ್ರ ಬಗ್ಗೆನೂ ನನಗೆ ಗೊತ್ತೇ ಇರಲಿಲ್ಲ.
ತುಂಬಾ ಬೇಜಾರಾಗುತ್ತೆ ಇವಾಗ. ಅವಾಗೆಲ್ಲ ಏನು ಅನ್ಸೋದಂದರೆ, ಎಷ್ಟು ಬೇಗ ನಾವು ದೊಡ್ಡವರಾಗ್ತೀವಪ್ಪ, ಯಾರು ಇಷ್ಟು ದೂರ ನಡ್ಕೊಂಡು ಹೋಗ್ತಾರೆ ಸ್ಕೂಲ್ಗೆ, ಮತ್ತೆ ಯಾರು ನಡ್ಕೊಂಬರ್ತಾರೆ ಅಂತ ಅನ್ಸೋದು. ಆದರೆ ಇವಾಗ ಅನಿಸುತ್ತೆ, ಯಾಕೆ ಮತ್ತೆ ಆ life ನಮಗೆ ಮರಳಿ ಸಿಕ್ಕಬಾರ್ದು, ಹಾಗೇ ಚೆನ್ನಾಗಿತ್ತಲ್ಲ. ಆಗ ಒಂಥರ ಚಿಕ್ಕ ವಯಸ್ಸಲ್ಲಿ ತುಂಬಾ ಮೆಮೊರೀಸ್ ಇತ್ತು. ನಾವೆಲ್ಲರೂ ಕೂಡ ಫ್ರೆಂಡ್ಸ್ ಜೊತೆ ಚಾನಲ್ಸ್ ಇತ್ತು, ಚಿಕ್ಕ ಚಾನಲ್ಲು, ಅಲ್ಲಿ ಹೋಗ್ಬಿಟ್ಟು ಮೀನು ಹಿಡ್ಕೊಂಬರ್ತಿದ್ದೋ, ಮತ್ತು ಓಡಾಡ್ತಾ ಇದ್ದೋ, ಅವ್ರ ಇವ್ರ ಜೊತೆ ಎಲ್ಲ ಸೇರಿಕೊಂಡು ಅವ್ರ ತೋಟಕ್ಕೆ ಹೋಗೋದು, ನಮ್ಮ ತೋಟಕ್ಕೆ ಬರೋದು, ಈ ಥರ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಬೆಕ್ಕು ಹಿಡ್ಕೊಂಡು ಆಟ ಆಡೋದು, ಬೆಕ್ಕು ನಾಯಿ ಜೊತೆ ಆಟ ಆಡೋದು, ಇದೆಲ್ಲ ನೋಡಿದ್ರೆ ಈಗ ಏನೇನು ಅಂತ ಅನಿಸಲ್ಲ. ಇದೆಲ್ಲ ಈ ತೊಟ್ಟಿನಲ್ಲಿ ನಾವು ಯಾವಾಗಲೂ ಕೂಡ ಸ್ವಿಮ್ಮಿಂಗ್ ಮಾಡ್ತಾಯಿದ್ವಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಸೇರಿಕೊಂಡು, ನನ್ನ ಕಸಿನ್ಸು ಇವರೆಲ್ಲರೂ ಕೂಡ ಸೇರಿಕೊಂಡು ಸ್ವಿಮ್ಮಿಂಗ್ ಮಾಡ್ತಾಯಿದ್ವಿ. ಇವಾಗ ನೋಡಿದ್ರೆ ಅದು ಕೂಡ ಅದರಲ್ಲೂ ಕೂಡ ನೀರೆಲ್ಲ ಇಲ್ಲ. ಹಾಗೆ ನಮ್ಮಪ್ಪ ಇದ್ದಾಗ ಈ ಭೂಮಿ ಎಲ್ಲ ಏನಿದೆ ನೋಡಿ, ಇಲ್ಲೆಲ್ಲ ಬೆಳೆ ಬೆಳೀತಾ ಇದ್ವಿ. ಆದರೆ ಇವಾಗೆಲ್ಲ ಕೂಡ ಪಾಳು ಬಿಟ್ಟಿದ್ದಾರೆ. ಇಲ್ಲಿ ಒಂದು ಮರ ಕೂಡ ಇತ್ತು, ಅದರಲ್ಲಿ ಚೇಪೆಕಾಯಿ ಎಷ್ಟು ದಪ್ಪ ದಪ್ಪಕ್ಕೆ ಬಿಡೋದು ಗೊತ್ತಾ. ಅದನ್ನು ನಾನು ಸ್ಕೂಲ್ಗೆ ಎತ್ಕೊಂಡೋಗಿ ಕೊಡ್ತಾ ಇದ್ದೆ. ನಮ್ಮ ಟೀಚರ್ಸ್ಗೆಲ್ಲ ಕೂಡ ತುಂಬಾ ಇಷ್ಟ ಆಗ್ತಾಯಿತ್ತು. ಹಾಗೆ ಇಲ್ಲಿ ಯಾವಾಗಲೂ ನೀರು ಬರ್ತಾನೇ ಇರೋದು. ನಾನಿಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರೋನೇ, ನಮ್ಮಮ್ಮ ಇರೋದು, ಯಾರು ಕೆಲಸ ಮಾಡ್ತಾ ಇರೋದು, ಅಪ್ಪ ಇರೋದು, ಈ ಥರ ಎಲ್ಲ. ಇವಾಗೆಲ್ಲ ಇಲ್ಲೆಲ್ಲ ಸ್ವಲ್ಪ ಸತ್ತೆ ಎಲ್ಲ ಬೆಳ್ಕೊಂಬಿಟ್ಟು ಈ ಕಳೆ ಎಲ್ಲ ಬೆಳ್ಕೊಂಬಿಟ್ಟಿದೆ. ಆದರೆ ಅವಾಗ ನೋಡಿದ್ರೆ ಈ ಥರ ಎಲ್ಲ ಇರಲಿಲ್ಲ. ಹಾಗೆ ಈ ಚೀಪೆಕಾಯಿ ಗಿಡದಲ್ಲಿ ಈಗಲೂ ಕೂಡ ಚೀಪೆಕಾಯಿ ಇದೆ. ಇದ್ರ ಪಕ್ಕದಲ್ಲಿ ಇನ್ನೂ ಒಂದು ಕೂಡ ಇತ್ತು, ಅಂದರೆ ಆ ಕಡೆ ಅದು ವೈಟ್ ಚೇಪೆಕಾಯಿ, ಅದು ತುಂಬಾ ದಪ್ಪಗೆ ಬಿಡೋದು, ತುಂಬಾ ಟೇಸ್ಟಿಯಾಗಿರೋದು. ಆದರೆ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಅಷ್ಟೊಂದು ಏನು ಟೇಸ್ಟ್ ಕೂಡ ಇಲ್ಲ, ಮತ್ತು ಇವಾಗ ಅಷ್ಟು ದಪ್ಪನೂ ಕೂಡ ಬಿಡ್ತಾ ಇಲ್ಲ ಇದು. ಇಲ್ಲೆಲ್ಲ ಹೋಗಕ್ಕೆ ಸ್ವಲ್ಪ ಇವಾಗ ಭಯ ಆಗುತ್ತೆ, ಯಾಕೆಂದರೆ ಎಲ್ಲ ಹಾವು ಬಂದುಬಿಡುತ್ತೋ ಏನೋ ಅಂತ ಹೇಳಿ. ನಾನು ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ದೆ. ಇಲ್ಲಿ ನೋಡಿದಾಗ ನನಗೇನು ಅನಿಸುತ್ತೆ ಅಂದರೆ, ನಮ್ಮಪ್ಪ ಇವಾಗಲೂ ಕೂಡ ಬರ್ತಾ ಐತೇನೋ ಅಂತ ಅನ್ನೋ ಫೀಲಿಂಗ್ ಆಗುತ್ತೆ. ಅಲ್ಲೊಂದು ದಾರಿ ಇತ್ತು, ಅವಾಗ ಅಪ್ಪನೇ ಬರ್ತಾ ಇರೋದು. ಇಲ್ಲೆಲ್ಲ ನಾವು ಓಡಾಡ್ತಾ ಇರುವ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ಒಂದು ಇದು. ಅದನ್ನೆಲ್ಲ ನಾನಿವಾಗ ತುಂಬಾ ಮಿಸ್ ಮಾಡ್ಕೊತೀನಿ. ಜೋಕಾಲಿ ಕಟ್ಕೊಂಡು ಆಟ ಆಡ್ತಿದ್ದಿದ್ದು, ನನ್ನ ಫ್ರೆಂಡ್ಸ್ ಬರ್ತಿದ್ದಿದ್ದು, ಮತ್ತು ನಮ್ಮ ಅಪ್ಪಂದು ಟ್ರ್ಯಾಕ್ಟರ್ ಇದ್ದಿದ್ದು ಎಲ್ಲನೂ ಕೂಡ ತುಂಬ ಮಿಸ್ ಮಾಡ್ಕೋತೀನಿ. ಹಾಗೇ ಈ ಗಿಡದಲ್ಲಿ ಇವಾಗ ನಾವು ಬೆಂಗಳೂರಲ್ಲಿ ಕಾಸು ಕೊಟ್ಟು ತೊಗೊಂಡು ಅಡುಗೆ ಮಾಡ್ತೀವಿ. ಆದರೆ ಆಗ ಊರಲ್ಲೆಲ್ಲನೂ ಕೂಡ ಇದನ್ನು ಬಳಸ್ತಾಯಿದ್ರು. ಗಣಗಲೆ ಸೊಪ್ಪಿಂದ ಮೊಸಪ್ಪು ಕೂಡ ಮಾಡ್ತಾಯಿದ್ರು. ಇವಾಗೂ ಕೂಡ ಬೆಂಗಳೂರಲ್ಲಿ ಮಾಡ್ತಾರೆ, ಆದರೆ ಕಾಸು ಕೊಟ್ಟು ತೊಗೊಂಡು ಮಾಡ್ತಾರೆ. ಇದೆಲ್ಲ ನಮ್ಗೆ ಊರಲ್ಲೇ ಸಿಕ್ಕುತ್ತೆ. ಹಾಗೇನೇ ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಎಳ್ನೀರು ಕೂಡ ಕೀಳ್ತಾಯಿದ್ರು. ಮರ ಎಲ್ಲ ತುಂಬ ಉದ್ದ ಬೆಳೆದಿರೋದ್ರಿಂದ ಈಗ ಕೈಗೆ ಎಟ್ಕಿಸ್ದೇ ಇರೋಷ್ಟು ಉದ್ದ ಬೆಳೆದ್ಬಿಟ್ಟಿದೆ. ನಮ್ಮಪ್ಪ ಇದ್ದಾಗ ಹಾಕ್ಬಿಟ್ಟು ಹೋಗಿದ್ದು, ಆದರೆ ಇವಾಗ ಅವರೇ ಇಲ್ಲ. ಅವರು ಎಳ್ನೀರು ಬಿಡೋ ಅಷ್ಟರಲ್ಲೇ ತೀರೋಗ್ಬಿಟ್ರು. ಇನ್ನು ಈ ಜಾಗದಲ್ಲಿ ಇದ್ರ ಗಿಡನೂ ಕೂಡ ಹಾಕಿದ್ರು, ಅಂದರೆ ದಾಳಿಂಬೆ ಹಣ್ಣು ಗಿಡ. ಮತ್ತು ನನ್ನ ಮಗಳು ಡೈಲಿ ಒಂದೊಂದು ಹೂ ಮುಡ್ಕೊಂಡು ಹೋಗಲಿ ರೋಸ್ನ ಅಂತ ಹೇಳ್ಬಿಟ್ಟು ಅಪ್ಪ ಕಲರ್ ಕಲರ್ ಹೂಗಳನ್ನ ಒಂದು ಹದಿನಾಲ್ಕು ಹದಿನೈದು ವೆರೈಟೀಸ್ ಆಫ್ ರೋಸ್ ಗಿಡಗಳನ್ನ ಹಾಕಿದ್ರು. ಒಂದು ನಾಲ್ಕು ದಾಳಿಂಬೆ ಹಣ್ಣು ಗಿಡನೂ ಕೂಡ ಹಾಕಿದ್ರು. ಅದೆಲ್ಲನೂ ಕೂಡ ಈಗ ಹೋಗ್ಬಿಟ್ಟಿದೆ. ಹಾಗೆ ಇಲ್ಲೆಲ್ಲ ನೋಡಿದಾಗ ನಾನು ನಮ್ಮಮ್ಮನ ಜೊತೆ ಮುನಿಸ್ಕೊಂಡು ಬಂದು ಈ ಮರದ ಕೆಳಗಡೆ ಕೂತಿರೋನಿ. ಅವಾಗ ಅಪ್ಪ ಬಂದು ಸಮಾಧಾನ ಮಾಡಿ ಕರ್ಕೊಂಡೋಗ್ತಿತ್ತು ಮನೆಗೆ. ಯಾವಾಗಲೂ ಈ ಮರದ ಕೆಳಗಡೆನೇ ಕೂತ್ಕೊಂಡು ಆಟ ಆಡ್ತಾ ಇರೋನಿ. ಇಲ್ಲಿ ನೀರೆಲ್ಲ ಬರೋದಲ್ಲ, ಮರಳು ಥರ ಎಲ್ಲ ಇತ್ತು. ಈಗ ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿದೆ, ಆಗ ಚೆನ್ನಾಗಿತ್ತು. ಇವಾಗೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಅದಕ್ಕೆ ನಾನು ಜಾಸ್ತಿ ಹೋಗೋದೇ ಇಲ್ಲ ಈ ಕಡೆ, ತುಂಬ ರೇರ್ ಹೋಗೋದು. ಹಾಗೇ ಇಲ್ಲಿ ನಾನು ನನ್ನ ಫ್ರೆಂಡ್ಸು ಕೂಡ ಸೇರಿಕೊಂಡು ಜಾರು ಬಂಡಿ ಥರ ಜಾರವು, ಮೇಲಿಂದ ಕೆಳಗಡೆ ಇದೆಯಲ್ಲ, ಹಾಗಾಗಿ ಜಾರು ಬಂಡೆ ಮಾಡಿಕೊಂಡು ಜಾರ್ತಾ ಇದ್ದು. ಅಲ್ಲಿಂದ ಒಂದು ಕರಡಿ ಬರ್ತಿದೆ ಕರಡಿ ಬರ್ತಿದೆ ಅಂತ ಹೇಳ್ಬಿಟ್ಟು ಓಡೋಗ್ತಿದ್ದಿದ್ದು. ಮತ್ತು ಇಲ್ಲೆಲ್ಲ ಅಣಬೆ ಬಿಡ್ತಿತ್ತು. ಅದು ತುಂಬಾ ಮೆಮೊರೀಸ್, ಅಂದರೆ ನನ್ನ ಅರ್ಧ ಜೀವನದ ಮೆಮೊರೀಸ್, ಒಂದು ಒಳ್ಳೊಳ್ಳೆ ಮೆಮೊರೀಸ್ ಅಂತೂ ನನಗಿಲ್ಲಿ ಕಳೆದಿದೆ. ಇನ್ನು ಈ ಬೆಟ್ಟ ಇದೆಯಲ್ಲ, ದೂರದಿಂದ ನೋಡೋದಕ್ಕೆ ಸೇಮ್ ಆನೆ ಥರನೇ ಕಾಣಿಸ್ತಿತ್ತು. ಆವಾಗ ಅದನ್ನೆಲ್ಲ ನೆನೆಸ್ಕೊಂಡು ಇದು ಮಾಡ್ತಿದ್ದು. ಹಾಗೆ ಇಲ್ಲೆಲ್ಲ ನವಿಲು ಬರ್ತಾ ಇದ್ದಿದ್ದು. ಮತ್ತು ಮುಂದೆ ಎಲ್ಲ ಇವಾಗ ಏನೋ ಗಿಡ ಹಾಕಿದ್ದಾರೆ, ತೆಂಗಿನ ಗಿಡ ಏನೋ ಹಾಕಿದ್ದಾರೆ. ಫಸ್ಟ್ ಅಲ್ಲೆಲ್ಲ ಇದ್ರ ನೀಲಗಿರಿ ಮರಗಳಿತ್ತು, ಅಲ್ಲೆಲ್ಲ ಕಾಡು ಥರ ಇತ್ತು. ಆ ಕಾಡೊಳಗೆಲ್ಲ ಹೋಗ್ತಿದ್ವಿ ನಾವಾಗ, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಬೇಜಾರು ಅಂತ ಅನಿಸುತ್ತೆ. ಇಲ್ಲಿಗೆ ಬರೋದಕ್ಕೆ ತುಂಬ ಖುಷಿ, ತುಂಬ ಬೇಜಾರು ಎರಡೂ ಕೂಡ ಆಗುತ್ತೆ ನನಗೆ. ಜಾಸ್ತಿ ಬೇಜಾರಾಗೋದು ಅಪ್ಪನ ವಿಚಾರಕ್ಕೆ ಅಂತಲೇ ಹೇಳ್ಬೋದು. ಇವತ್ತು ಅಪ್ಪ ಇದ್ದಿದ್ರೆ ನಮ್ಮ ಲೈಫ್ ಬೇರೆ ಥರನೇ ಇರೋದಂತ ಅನಿಸುತ್ತೆ. ಈ ತೋಟ ನೋಡೋಕೆ ಈ ಥರ ಇರ್ತಾನೆ ಇರಲಿಲ್ವೇನೋ, ತುಂಬಾ ಚೆನ್ನಾಗಿರೋದು ತೋಟ. ಈಗೆಲ್ಲ ಸ್ವಲ್ಪ ಪಾಳು ಬಿದ್ದಂಗೆ ಆಗ್ಬಿಟ್ಟಿದೆ. ಅಪ್ಪ ಇದ್ದಿದ್ರೆ ತುಂಬ ಚೆನ್ನಾಗಿರೋದಂತ ಅನಿಸುತ್ತೆ, ಇರಬೇಕಿತ್ತು ಇವಾಗ ಅಂತ ಫೀಲ್ ಆಗುತ್ತೆ. ಈ ಮರಕ್ಕೆಲ್ಲನೂ ಕೂಡ ನಾವೇ ಹತ್ಬಿಡ್ತಿದ್ದು ಅವಾಗ. ಅಷ್ಟು ಚಿಕ್ಕ ಚಿಕ್ಕ ಮರ, ಆದರೆ ಇವಾಗ ತುಂಬ ದೊಡ್ಡ ದೊಡ್ಡ ಮರ ಆಗ್ಬಿಟ್ಟಿದೆ, ಹತ್ತಕ್ಕೆಲ್ಲ ಆಗೋದಿಲ್ಲ. ಇನ್ನು ಬೀಳ್ಸಿದ್ರ ತೆಂಗಿನಕಾಯಿನ ಹೋಗಿ ಕುಡಿಯೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದು. ಹಾಗೆ ಹುಳನೂ ಕೂಡ ಮಡಗಿದ್ದಾರೆ, ಅಂದರೆ ರೇಷ್ಮೆ ಹುಳು ಸಾಕ್ತಾರಲ್ಲ, ಹಾಗಾಗಿ ಅದನ್ನು ಕೂಡ ಮಡಗಿದ್ರು. ಇನ್ನು ನನ್ನ ಹಸ್ಬೆಂಡು ಎಳ್ನೀರು ಕೊಚ್ಚಿ ಕೊಡ್ತಾಯಿದ್ರು, ಕುಡಿಯೋಣ ಅಂತ ಹೇಳ್ಬಿಟ್ಟು ಕೊಚ್ಚಿಸ್ಕೊತಾ ಇದ್ದು. ಅಪ್ಪ ಇದ್ದಾಗ ಕೆಲಸಕ್ಕೆ ಅಂತೇಳಿ ಕೆಲಸದವ್ರು ಬರೋರು, ಹುಳ ಆಯೋದಕ್ಕೆ, ಗೂಡು ಬಿಚ್ಚೋಕ್ಕೆ, ಕಳೆ ಕೀಳೋಕ್ಕೆ ಅಥವಾ ಜಲ್ಗಡ್ಡಿ ಹೊಡೆಯೋದಕ್ಕೆ, ಈ ಥರ ಕೆಲಸಕ್ಕೆ ಅಂತೇಳಿ ಆಳುಗಳು ಬರೋರು. ನಾವು ತುಂಬ ಚಿಕ್ಕವಳಿದ್ದಾಗ ಆವಾಗ ಏನೇನು ಮಾಡ್ತಿದ್ರು ಅಂದರೆ ಭತ್ತ ಹಾಕ್ತಿದ್ರು, ಟೊಮೆಟೊ ಮಾಡ್ತಿದ್ರು, ಅಥವಾ ತೊಗರಿ ಬೆಳೀತಿದ್ರು, ಹುರುಳಿ ಬೆಳೀತಿದ್ರು, ಇನ್ನೂ ಏನೇನೋ ಬೆಳೆಯೋರು. ಆದರೆ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಅದನ್ನೆಲ್ಲನೂ ಕೂಡ ಸ್ಟಾಪ್ ಮಾಡಿ ರೇಷ್ಮೆ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಆಗೆಲ್ಲ ತುಂಬಾ ಕೆಲಸದವ್ರು ಬರೋರು. ಈ ತೋಟದ ಅಕ್ಕಪಕ್ಕ ಎಲ್ಲ ಗಿಜಿಬಿಜಿ ಅಂತ ಇರೋದು, ತುಂಬ ಜನಗಳು ಇರೋರು. ಆದರೆ ಇವಾಗ ಅಷ್ಟು ವ್ಯವಸಾಯನೂ ಇಲ್ಲ, ಜನನೂ ಇಲ್ಲ. ನನ್ನ ಫ್ರೆಂಡ್ಸ್ಗಳು ಕೂಡ ಯಾರೂ ಅಷ್ಟು ಸಿಕ್ಕೋದು ಇಲ್ಲ. ಇನ್ನು ನಮ್ಮ ಮನೆ ಮುಂದೆಗಡೆ ಟ್ರ್ಯಾಕ್ಟರ್ ನಿಲ್ಲಿಸಿರೋದಪ್ಪ, ಮತ್ತು ನಮ್ಮ ಮನೆ ಹತ್ರ ಸೀಮೆ ಹಸು ಮತ್ತು ನಾಟಿ ಹಸು ಎಲ್ಲನೂ ಕೂಡ ಇರೋದು, ಕುರಿಗಳು, ಎಷ್ಟೊಂದೆಲ್ಲ ಮೆಮೊರೀಸ್ ಇದೆ ಗೊತ್ತಾ. ಆಗೆಲ್ಲ ಅಷ್ಟೊಂದೆಲ್ಲ ಇದ್ದು ಇವಾಗ ಅವನ್ನೆಲ್ಲ ನಮ್ಮದು ಅಂತ ಏನೂ ಇಲ್ವಲ್ಲ ಅಂತ ಹೇಳಿ ನನಗೆ ಇವಾಗ ಬೇಜಾರಾಗುತ್ತೆ. ಎಲ್ಲನೂ ಕೂಡ ಅಪ್ಪನ ಜೊತೆನೇ ಹೊಂಟೋಯ್ತು ಆ ಮೆಮೊರೀಸ್ ಎಲ್ಲನೂ ಕೂಡ. ನಮ್ಮದೊಂದು ಸೀಮೆ ಹಸು ಇತ್ತು ಗೊತ್ತಾ, ಅದೆಷ್ಟು ಒಳ್ಳೆ ಹಸು ಅಂತಂದರೆ ಎಷ್ಟು ಚಿಕ್ಕ ಮಗುನೂ ಕೂಡ ಅದನ್ನು ಮುಟ್ಬಿಡ್ಬೋದು. ಅದು ಯಾವಾಗಲೂ ಕೂಡ ಹೆಣ್ಣು ಕರುನೇ ಹಾಕೋದು. ಅದಂತೂ ನಮಗೆ ಒಂಥರ ಅದೃಷ್ಟ ಲಕ್ಷ್ಮಿ ಥರನೇ ಆ ಹಸು ಕೂಡ. ಆ ಹಸುನೂ ಕೂಡ ಏನಾಯಿತೋ ಏನೋ, ಅದನ್ನು ಮಾರಬೇಕಾದ್ರೆ ನನಗಂತೂ ತುಂಬಾ ಅಳು ಬರೋದು. ಅಂದರೂ ಕೂಡ ಅದನ್ನು ಮಾರಿಬಿಟ್ರು. ನನ್ನ ಮಗಳು ಕೂಡ ಎಲ್ಲ ಆಟ ಆಡ್ತಾ ಇದ್ಲು. ಇಲ್ಲೆಲ್ಲನೂ ಕೂಡ ಈ ಥರ ಸತ್ತೆ ಇರಲಿಲ್ಲ. ನಮ್ಮಮ್ಮ ಕೈ ತೋಟದ ಥರ ಮಾಡ್ಕೊಂಡಿದ್ರು. ಮೆಣಸಿನ್ಕಾಯಿ ಮತ್ತು ತರಕಾರಿಗಳು ಅದನ್ನೆಲ್ಲ ಹಾಕೋರು. ಇಲ್ಲಿ ನಾವು ಕುರಿನ ಕೂಡ ಕಟ್ತಾ ಇದ್ವಿ. ಇಲ್ಲಿ ಕುರಿ ಮಂದೆ ಹಾಕ್ಸಿದ್ವಿ ಒಂದು ಸಲ. ಈ ಕುರಿಯವರು ಸಾವಿರಾರು ಕುರಿಗಳ್ನೆಲ್ಲ ಹೊಡ್ಕೊಂಬಂದು ಇದು ಮಾಡ್ತಾರೆ ನೋಡಿ, ಆಗ ಒಳ್ಳೆ ಗೊಬ್ಬರ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ದಿನ ನೈಟ್ ಕ್ಯಾಂಪ್ ಥರ ಹಾಕ್ಸಿ ಕುರಿನೆಲ್ಲ ಇದು ಮಾಡಿದ್ವಿ, ಗೊಬ್ಬರ ಆಗಲಿ ಅಂತ ಹೇಳಿ. ಆಗ ಕುರಿ ತೊಗೊಂಡಿದ್ವಿ, ಅಲ್ಲಿ ಕಟ್ಟವು. ತುಂಬಾ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಇದು ನಮ್ಮ ಅಪ್ಪನ ಸ್ಕೂಟರು, ಈಗ ಅದನ್ನು ಕೂಡ ಮೂಲೆಗೆ ಹಾಕ್ಬಿಟ್ಟಿದ್ದಾರೆ. ಅದು ಕೂಡ ಹೋಗಿದೆ, ಹಾಗಾಗಿ ಅದನ್ನು ಮೂಲೆಗೆ ಹಾಕಿದ್ದಾರೆ. ಇನ್ನು ನಾನು ಕೂಡ ಒಂದು ಕೈ ತೋಟ ಮಾಡಿದ್ದೆ, ನನ್ನ ಫೇವ್ರೆಟ್ ಕೈ ತೋಟ. ಯಾವಾಗಲೂ ನಾನು ಆಲ್ಮೋಸ್ಟು ಸ್ಕೂಲ್ ಬಿಟ್ಟ ತಕ್ಷಣ ಹೋಮ್ವರ್ಕ್ ಎಲ್ಲ ಮಾಡಿ ಇಲ್ಲಿ ಬಂದು ಕುತ್ಕೊಂಡ್ಬಿಡೋನಿ. ಇಲ್ಲಿ ನಾನೇ ಒಂಥರ ಪಾರ್ಕ್ ಥರ ಮಾಡಿದ್ದೆ, ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ಆ ರೀತಿ ಮಾಡಿದ್ದೆ. ಇಟ್ಟಿಗೆ ಎಲ್ಲ ಇಟ್ಟು ಮತ್ತು ನೀರಾವರಿ ಥರ ನೀರೆಲ್ಲ ಹೋಗೋ ಹಾಗೆ ಪೈಪೆಲ್ಲ ಹಾಕಿ ಇಬ್ಬನಿ ಬೀಳೋ ಥರ ಅದು ಏನೋ ಮಾಡ್ತಾರಲ್ಲ ಹನಿ ನೀರಾವರಿ ಅಂತ, ಆ ಥರ ಎಲ್ಲ ಮಾಡಿದ್ದೆ. ನಾನು ಹಾಕಿರೋಂಥ ಕರಿಬೇವಿನ ಗಿಡನೂ ಈಗಲೂ ಇದೆ, ಹಾಗೆ ದಾಸವಾಳದ ಗಿಡನೂ ಇದೆ. ನಾವು ಅಪ್ಪ ಇದ್ದಾಗ ಹಾಕಿದಂಥ ಬಾಳೆ ಗಿಡ ಈಗಲೂ ಕೂಡ ಇದೆ. ಅಂತಂದರೆ ಹೊಸ ಹೊಸ ಬಾಳೆ ಚಿಗುರ್ತಾನೆ ಇರುತ್ತೆ ನೋಡಿ, ಬೇರು ಬಿಟ್ಕೊಂಡು ಬೇರು ಬಿಟ್ಕೊಂಡು ಅದು ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಹಾಗೇ ಇದೆ. ಅದ್ರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮತ್ತೆ ಮತ್ತೆ ಬರ್ತಾನೆ ಇದೆ. ಇಲ್ಲೆಲ್ಲ ಈಗ ಕಳೆ ಬೆಳ್ಕೊಂಬಿಟ್ಟಿದೆ, ಒಳ್ಳೆ ಕಾಡು ರೀತಿ ಆಗಿಬಿಟ್ಟಿದೆ. ಆದರೆ ಇದೆಲ್ಲ ತುಂಬ ಹಿಂದೆ ತುಂಬಾ ಚೆನ್ನಾಗಿತ್ತು. ನೋಡೋರೆಲ್ಲರನ್ನೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಕೈ ತೋಟನ ಅಂತ ಹೇಳಿ ಹೇಳೋರು. ಇಲ್ಲೆಲ್ಲನೂ ಕೂಡ ಮೆಣಸಿನ್ಕಾಯಿ ಗಿಡ ಅಥವಾ ಈ ತರಕಾರಿ ಎಲ್ಲನೂ ಹಾಕೋವು. ಇಲ್ಲೆಲ್ಲ ಅದು ನಮ್ಮ ಮಿಷಿನ್ ಮನೆ, ಅಂದರೆ ಮಿಷಿನೆಲ್ಲ ಇಡ್ತೀವಲ್ಲ ಅಲ್ಲಿ ಅಲ್ಲಿ ಮೇಲ್ಗಡೆ ಎಲ್ಲನೂ ಕೂಡ ಸೀಟೆಲ್ಲ ಹಾಕ್ಸಿದ್ರು. ಅದನ್ನು ಕೂಡ ಎಲ್ಲ ಕಳೆದ್ಬಿಟ್ಟು ಆಗ್ಲೇನೆ.
ತುಂಬಾ ಮೆಮೊರೀಸ್ ಇದೆ, ಏನೂ ಮಾಡೋಕ್ಕಾಗಲ್ಲ, life ಸಾಗ್ತಾನೇ ಇರುತ್ತೆ ಅಲ್ವಾ. ಹಾಗೆ ಇಲ್ಲಿ ಗಣೇಶ ಹಬ್ಬ ಬಂದಾಗ ನಾಗರಿಗೆ ಪೂಜೆ ಮಾಡ್ತೀವಲ್ಲ ತನಿ, ಅಲ್ಲಿ ಮಾಡ್ತಿದ್ವು ಇಟ್ಟಿಗೆ ಮರದ ಕೆಳಗಡೆ. ನಮ್ಮದೇ ಇಟ್ಟಿಗೆ ಮರ ಅದು, ತುಂಬ ವರ್ಷದ ಹಳೇ ಇಟ್ಟಿಗೆ ಮರ ಅದು. ಅಲ್ಲಿ ಹುತ್ತ ಕೂಡ ಇತ್ತು. ಅಲ್ಲೇ ನಾವು ಯಾವಾಗ್ಲೂ ಕೂಡ ತನಿ ಎರಿತಿದ್ದಿದ್ದು. ಇನ್ನು ನಾವು ಕೂಡ ಹೊರಟ್ವಿ ಮನೆಗೆ, ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿತ್ತು. ನಾವು ಬಂದಾಗಲೇ ಲೇಟಾಗಿತ್ತು, ಜಾಸ್ತಿ ಹೊತ್ತೆಲ್ಲ ಏನು ಇರೋಕ್ಕೆ ಹೋಗಿಲ್ಲ ನಾವು. ಒಂದು ಅರ್ಧ ಗಂಟೆ ಒನ್ ಅವರ್ ಇದ್ದಿದ್ದೇ ಹೆಚ್ಚು. ಚೀಪೆಕಾಯೆಲ್ಲ ಕಿತ್ಕೊಂಡು ಎಳನೀರೆಲ್ಲ ಕುಡ್ಕೊಂಡು ಮನೆಗೆ ಕೂಡ ಹೊರಟ್ವಿ. ಇನ್ನೇನು ಮಾಡೋದು, ನೋಡ್ತಾ ಇದ್ದರೆ ಬೇಜಾರಾಗುತ್ತೆ. ಅದು ನೋಡಿದ್ನೇ ನೋಡಿ ಈ ಹಳೆ ಹಳೆ ನೆನಪುಗಳೆಲ್ಲ ತುಂಬ ಕಾಡುತ್ತಲ್ಲ, ಹಾಗಾಗಿ ಅಲ್ಲಿ ಇರೋಕ್ಕೂ ನನಗೆ ಜಾಸ್ತಿ ಬೇಜಾರಾಗ್ಬಿಡುತ್ತೆ. ಒಂದೊಂದು ಸಲ ಎಲ್ಲ ಯೋಚನೆ ಮಾಡಿಬಿಟ್ರೆ ಅಳು ಬಂದಂಗೆ ಆಗಿಬಿಡುತ್ತೆ. ಈ ರೋಡ್ನಲ್ಲೆಲ್ಲ ನಾವು ನಡ್ಕೊಂಡು ಎರಡು ಮೂರು ಕಿಲೋಮೀಟ್ರು ಬರಬೇಕಾಗಿತ್ತು. ಈಗ ಸ್ವಲ್ಪ ಟಾರ್ ರೋಡೆಲ್ಲ ಹಾಕಿ ಇದು ಮಾಡಿದ್ದಾರೆ, ಆದರೆ ಆಗೆಲ್ಲ ಮಣ್ಣು ರೋಡು, ಸೈಕಲ್ ಕೂಡ ತುಳಿಯೋಕ್ಕಾಗ್ತಿರ್ಲಿಲ್ಲ. ಏನಂದರೆ ಸ್ಕೂಲಿಂದ ಬರಬೇಕಾದ್ರೆ ಫುಲ್ಲು ಡೌನ್ ಇರೋದು, ಬೇಗ ಬಂದುಬಿಡೋವು. ಆದರೆ ಹೋಗ್ಬೇಕಾದ್ರೆ ತುಂಬ ಅಪ್ಪಸ್ ಅಪ್ಸಿರೋದು, ತುಳಿಯೋಕ್ಕೆ ಆಗ್ತಿರಲಿಲ್ಲ ಸೈಕಲ್ನ, ಹೋಗೋಕ್ಕೆ ಆಗ್ತಿರಲಿಲ್ಲ ಸ್ಕೂಲ್ಗೆ. ಆ ಥರ ನಾನು ಎಷ್ಟೋ ಸಲ ಟೀಚರ್ ಕೈಲಿ ಬೈಸ್ಕೊಂಡಿದ್ದಿದೆ. ಯಾಕೆ ಅಂದರೆ ಓದೋ ವಿಚಾರಕ್ಕೆ ಯಾವತ್ತೂ ಬೈಸ್ಕೊಂಡಿಲ್ಲ, ಈ ಥರ ಲೇಟಾಗಿ ಬರ್ತೀನಿ ಅಂತ ಹೇಳಿನೇ ಬೈಸ್ಕೊಂಡಿದ್ದಿದ್ದೆ. ತುಂಬ ಟೈಮ್ ವೇಸ್ಟ್ ಆಗಿಬಿಡೋದು ನಡ್ಕೊಂಡು ಬರೋಷ್ಟರಲ್ಲಿ. ಕೆಲವೊಂದು ಸಲ ನಾನು ಒಬ್ಬಳೇ ನಡ್ಕೊಬರ್ತಿದ್ದೆ. ಹಾಗೆ
ನಾವಿದ್ದಿದ್ದಂಥ ಜಾಗದಲ್ಲಿ ಬರೀ ಮೂರೇ ಮನೆ ಇದ್ದಿದ್ದು, ಆದರೆ ಊರು ಒಳಗಡೆ ತುಂಬ ಮನೆ ಇತ್ತು. ಅಲ್ಲಿರೋರೆಲ್ಲ ಜೊತೇಲಿ ಸ್ಕೂಲ್ಗೆ ಹೋಗಿ ಜೊತೆಲೇ ವಾಪಸ್ ಬರೋರು. ಆದರೆ ನಾನು ಒಬ್ಬಳೇ ಯಾವಾಗಲೂ ಸ್ಕೂಲ್ಗೆ ಹೋಗಿ ಯಾವಾಗಲೂ ಒಬ್ಬಳೇ ಬರ್ತಿದ್ದೆ. ಒಂದು ಟೈಮ್ ಸಿಕ್ಕಿದಾಗ ಜೊತೇಲಿ ಹೋಗ್ತಾ ಇದ್ವಿ, ಜೊತೇಲಿ ಬರ್ತಾ ಇದ್ವಿ. ಹೇಳ್ತಾ ಹೋದರೆ ತುಂಬಾ ವಿಚಾರಗಳಿದೆ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video.